ಪ್ರತಿ ವರ್ಷದಂತೆ ನಮ್ಮ ಪರಮ ಪೂಜ್ಯ ಗುರುದೇವರ 6ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ನಾಳೆ ಅಂದರೆ 21/1/25 ಮಂಗಳವಾರ ಪ್ರಾರಂಭವಾಗಿದೆ. ಬೆಳಗ್ಗೆ ವಿಶೇಷ ಪೂಜೆಗಳನ್ನು ನಡೆಸಿ ಬೆಳಗಿನ ಒಂದು ಅವರ ಭಾವಚಿತ್ರ ಮೆರವಣಿಗೆಯನ್ನು ಮಾಡಿ ಆನಂತರ ವೇದಿಕೆ ಕಾರ್ಯಕ್ರಮ ಇರುತ್ತದೆ. ಇದಕ್ಕೆ ಮೇಘಾಲಯದ ರಾಜ್ಯಪಾಲರಾದ ವಿಜಯಶಂಕರ್ ಅವರು, ನಮ್ಮ ಕರ್ನಾಟಕ ರಾಜ್ಯಪಾಲರಾದ ಗೆಹ್ಲೋಟ್ ಅವರು ಬರ್ತಾ ಇದ್ದಾರೆ. ಸುತ್ತೂರು ಬುದ್ಧಿಯವರು ಮತ್ತು ಶ್ರವಣಬೆಳಗೊಳದ ಇಂದಿನ ಪೂಜ್ಯರಾಗಿರುವ ಚಳಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಬರ್ತಾರೆ. ಅದರ ಜೊತೆಗೆ ನಾವು ಗುರು ಚನ್ನಬಸಪ್ಪನವರಿಗೆ ನಮ್ಮ ಸಿದ್ಧಗಂಗಾ ಮಠದಿಂದ ಪ್ರತಿ ವರ್ಷ ಕೊಡುವಂತಹ ಒಂದು ಸಿದ್ಧಗಂಗಾ ಶ್ರೀ ಎನ್ನುವಂಥ ಒಂದು ಗೌರವ ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಸಚಿವರಾದ ಪರಮೇಶ್ವರವರು, ರಾಜಣ್ಣವರು ಮತ್ತು ಕೇಂದ್ರ ಸಚಿವರಾಗಿರುವ ನಮ್ಮ ಸಂಸದರಾದ ಸೋಮಣ್ಣನವರು ಬರ್ತಾ ಇದ್ದಾರೆ. ಮತ್ತು ಉಭಯ ಶಾಸಕರು ಕೂಡ ಇರ್ತಾರೆ. ಎಲ್ಲ ಅರೆಗುರುತರ ಮಕ್ಕಳು, ನಾಡಿನಾದ್ಯಂತ ಅನೇಕ ಭಕ್ತವೃಂದದವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗಿ 1-1:30 ಮುಕ್ತಾಯ ಆಗ್ತದೆ.
ಸಾಯಂಕಾಲ ಏನಾದರೂ ಕಾರ್ಯಕ್ರಮ?
ಮಧ್ಯಾಹ್ನ ಮೇಲೆ 3 ಗಂಟೆಗೆ ನಾವು ಪ್ರತಿ ವರ್ಷ ಹಳೆ ವಿದ್ಯಾರ್ಥಿ ಸಂಘದ ಒಂದು ಕಾರ್ಯಕ್ರಮ ಮಹಾಧಿವೇಶನ ಮಾಡ್ತಿದ್ವಿ. ಅದು ಡಿಸೆಂಬರ್ ಮಧ್ಯದ ಭಾನುವಾರದಲ್ಲಿ ಮಾಡ್ಕೊಂಡು ಬರ್ತಾಯಿದ್ವಿ. ಈ ಒಂದು ಸಂದರ್ಭದಲ್ಲಿ ಏನು ಹೋದ ವರ್ಷ ತೀರ್ಮಾನ ಮಾಡ್ಕೊಂಡ್ವಿ ಅಂದರೆ, ಪೂಜ್ಯರ ಈ ಒಂದು ಪುಣ್ಯಸ್ಮರಣೆ ಸಂದರ್ಭದಲ್ಲಿ ಬೆಳಗಿನ ಕಾರ್ಯಕ್ರಮ ಇದು ಮಾಡಿ ಮಧ್ಯಾಹ್ನ ಅಧಿವೇಶನ ಮಾಡಿಕೊಂಡ್ರೆ ಎರಡೂ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ, ಮತ್ತು ಬರೋರಿಗೂ ಅನುಕೂಲ ಆಗುತ್ತೆ, ಬಂದರೆ ಬೆಳಗ್ಗೆ ಎರಡು ಮುಗಿಸ್ಕೊಂಡು ಹೋಗ್ಬೋದು ಅನ್ನೋ ಉದ್ದೇಶದಿಂದ ಅದನ್ನು ಈ ವರ್ಷ ಮಧ್ಯಾಹ್ನದ ಮೇಲೆ ಹಳೆ ವಿದ್ಯಾರ್ಥಿ ಸಂಘ ಮತ್ತು ಹಿತೈಷಿಗಳ ಸಂಘ ಅಂತ ಇದೆ, ಅದರ ಒಂದು ಮಹಾಧಿವೇಶನವನ್ನು ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು ಸಂಜೆ ಅವರಿಗೆ ಮಕ್ಕಳಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ 6 ಗಂಟೆ ಮೇಲೆ 6ರಿಂದ 9 ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಕ್ಕಳೆಲ್ಲ ಆಯೋಜಿಸ್ಕೊಂಡಿದ್ದಾರೆ.
ಈ ಪ್ರಶಸ್ತಿ
ಅಲ್ಲಿ ದಾಸೋಹದ ವ್ಯವಸ್ಥೆ ಹೇಗೆ ಮತ್ತು ಏನು ಸ್ವಲ್ಪ ಕೆಳಗೆ.
ದಾಸೋಹ ವ್ಯವಸ್ಥೆ ಯಾವತ್ತೂ ಪ್ರತಿ ವರ್ಷದಂತೆ ಎಲ್ಲವನ್ನು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ.
ಪ್ರದಾನ ಬೆಳಗ್ಗೆನೇ ಆಗತ್ತೆ.
ಬೆಳಗಿನ ಅಧಿವೇಶನದಲ್ಲಿ ಅದೇ ವಿದ್ಯಾರ್ಥಿ ಸಂಘ ಮಠದಿಂದನೇ, ಹಳೆ ವಿದ್ಯಾರ್ಥಿ ಸಂಘ ಅಂದರೆ ಬೇರೆ ಏನಿಲ್ಲ, ಮಠದಿಂದನೇ ಹಳೆ ವಿದ್ಯಾರ್ಥಿ ಸಂಘದ ಮೂಲಕವಾಗಿ ಕೊಡುವಂಥದ್ದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ.
ಅದು ಹಳೆ ವಿದ್ಯಾರ್ಥಿಗಳ ಮಠದಿಂದ.
ಅವರ ಸೇವೆ, ಅವರ ಸಾಧನೆ ಅದೆಲ್ಲ ಮಠಕ್ಕೆ ಭಾಳ ಭಕ್ತರು ಭಾಳ ಹಿಂದಿನಿಂದಲೂ ಒಳ್ಳೆಯ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾರೆ, ಇವತ್ತೂ ಮಾಡ್ಕೊಂಡು ಬರ್ತಾಯಿದ್ದಾರೆ.